Rahul Gandhi ವಿರುದ್ಧ ಇಡಿ ದಾಳಿಗೆ ತಯಾರಿ ನಡೆದಿದೆಯಾ? ಹಾಗಂತ ಸ್ವತಃ Rahul Gandhi ಹೇಳಿದ್ದಾರೆ. ಆಗಸ್ಟ್ ಎರಡರ ಬೆಳಗಿನ ಜಾವ ಒಂದು ಗಂಟೆ ಐವತ್ತೆರಡು ನಿಮಿಷಕ್ಕೆ ಅವರು ಎಕ್ಸ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ. ತಮ್ಮ ಮೇಲೆ ಇಡಿ ದಾಳಿಗೆ ಯೋಜಿಸಲಾಗ್ತಿದೆ ಅನ್ನೋದರ ಬಗ್ಗೆ ಇಡಿಯ ಅಧಿಕಾರಿಗಳಲ್ಲೇ ಒಬ್ಬರು ತಿಳಿಸಿರುವುದಾಗಿ ಆ ಪೋಸ್ಟ್ನಲ್ಲಿ ರಾಹುಲ್ ಬರೆದಿದ್ದಾರೆ. ಸಂಸತ್ತಿನಲ್ಲಿ ಚಕ್ರವ್ಯೂಹ ಕುರಿತ ತಮ್ಮ ಭಾಷಣ ಇಬ್ಬರಲ್ಲಿ ಒಬ್ಬರಿಗೆ ಇಷ್ಟವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ನನ್ನ ವಿರುದ್ಧ ದಾಳಿಗೆ ಯೋಜಿಸಲಾಗಿದೆ ಅಂತ ಇಡಿಯ ಒಳಗಿನವರೇ ಹೇಳಿರುವುದಾಗಿ ರಾಹುಲ್ ತಮ್ಮ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಚಹಾ ಮತ್ತು ಬಿಸ್ಕತ್ ಇಟ್ಕೊಂಡು ತೆರೆದ ತೋಳುಗಳೊಂದಿಗೆ ಸ್ವಾಗತಿಸೋಕೆ ಕಾದಿದ್ದೇನೆ ಅಂತ ರಾಹುಲ್ ಬರೆದುಕೊಂಡಿದ್ದಾರೆ. ರಾಹುಲ್ ಅವರ ಮಾತುಗಳು ಅಂತಂದ್ರೆ ಸರ್ಕಾರ ಹೇಗೆ ಭಯಪಡ್ತಿದೆ ಅನ್ನೋದಕ್ಕೆ ಇದು ಮತ್ತೊಂದು ನಿದರ್ಶನ. Rahul Gandhi ಅವರನ್ನ ಬೆದರಿಸಿ ಮಣಿಸೋಕೆ ಈ ಹಿಂದೆಯೂ ಪ್ರಯತ್ನಗಳಾಗಿವೆ. ಮೋದಿ ಅಡ್ಡ ಹೆಸರಿನ ಕುರಿತ ರಾಹುಲ್ ಹೇಳಿಕೆಯನ್ನ ನೆಪವಾಗಿಟ್ಟುಕೊಂಡು ಗುಜರಾತ್ನಲ್ಲಿ ಅವರ ವಿರುದ್ಧ ಮೊಕದ್ದಮೆ ದಾಖಲಿಸಿದ್ದು, ಅವರಿಗೆ ಶಿಕ್ಷೆ ಪ್ರಕಟವಾಗಿತ್ತು. ಅದಕ್ಕೆ ಕಾದಿದ್ದವರಂತೆ ರಾಹುಲ್ ಅವರನ್ನ ಸ್ಪೀಕರ್ ಓಂ ಬಿರ್ಲಾ ಸಂಸತ್ ಸ್ಥಾನದಿಂದ ಅನರ್ಹ ಮಾಡಿದ್ದು, ರಾಹುಲ್ ಸರ್ಕಾರಿ ನಿವಾಸವನ್ನ ಖಾಲಿ ಮಾಡಬೇಕಾಗಿ ಬಂದಿದ್ದು, ಇವೆಲ್ಲವೂ ಬಹಳ ವ್ಯವಸ್ಥಿತವಾಗಿ ಅನ್ನುವಂತೆ ನಡೆದುಬಿಟ್ಟಿದ್ವು. ಈಗ ಸಂಸತ್ತಿನಲ್ಲಿ ರಾಹುಲ್ ಆಡಿದ ಯಾವ ಮಾತು ಹೊಸ ಬೆಳವಣಿಗೆಗೆ ಕಾರಣವಾಗಿದೆ? ಚಕ್ರವ್ಯೂಹದ ವಿಚಾರವನ್ನ ಅವರು ಸಂಸತ್ತಿನಲ್ಲಿ ಪ್ರಸ್ತಾಪ ಮಾಡಿದ್ರು. ಕುರುಕ್ಷೇತ್ರದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಬಾಲಕ ಅಭಿಮನ್ಯುವನ್ನ ಆರು ಮಂದಿ ಚಕ್ರವ್ಯೂಹದೊಳಗೆ ಸಿಲುಕಿಸಿ ಕೊಂದು ಹಾಕಿದ್ದನ್ನ ಹೇಳಿದ್ರು. ಈಗಲೂ ಅದೇ ಚಕ್ರವ್ಯೂಹ ದೇಶದ ಜನರನ್ನ ಸುತ್ತುವರೆದಿದೆ, ಅದರ ಕೇಂದ್ರ ಭಾಗದಲ್ಲಿ ಆರು ಮಂದಿ ಇದ್ದಾರೆ ಅಂತ ಹೇಳಿದ್ರು. ಅದರಲ್ಲಿ ಸದನದ ಸದಸ್ಯರಲ್ಲದವರ ಹೆಸರನ್ನ ಹೇಳದಂತೆ ಸ್ಪೀಕರ್ ತಡೆದಾಗ ಹೇಳಲೇಬೇಕಾಗಿದೆ, ಹೆಸರನ್ನ ಪ್ರಸ್ತಾಪ ಮಾಡಬಾರ್ದು ಅಂತ ಆದ್ರೆ ಎ ಒನ್ ಎ ಟು ಅಂತ ಹೇಳಬಹುದೇ ಅಂತ ಕೇಳಿದ್ರು. ಇತರರನ್ನ ಹೆದರಿಸಿದಂತೆ ರಾಹುಲ್ ಅವರನ್ನ ಭಯಗೊಳಿಸುವುದು ಸಾಧ್ಯವಿಲ್ಲ ಅಂತ BJP ಗೆ ಗೊತ್ತಾಗಿ ಹೋಗಿದೆ. ಅದರಿಂದಾಗಿನೇ ಅದು ಇನ್ನಷ್ಟು ಭಯ ಪಡ್ತಿದೆ ಮತ್ತು ಚಿಂತೆಗೀಡಾಗಿದೆ. ವಯನಾಡ್ಗೆ ಸಂತ್ರಸ್ತರನ್ನ ಕಾಣೋಕ್ ಹೋಗಿರುವ ರಾಹುಲ್ ಅಲ್ಲಿ ತುಂಬಿ ಹರಿತಿರುವ ನದಿಯ ಮೇಲಿನ ತಾತ್ಕಾಲಿಕ ಸೇತುವೆ ಮೇಲೆ ರಕ್ಷಣಾ ಕಾರ್ಯಾಚರಣೆ ಸಿಬ್ಬಂದಿಯೊಡನೆ ನಿಂತಿರುವುದನ್ನ ನೋಡಬಹುದು. ಯಾವುದೇ ರಾಜಕೀಯ ನಾಯಕನು ಅಂತಹ ಧೈರ್ಯವನ್ನ ತೋರಿಸೋದು ಸಾಧ್ಯವಿಲ್ಲ. ಇಂತಹ ಸ್ಥಿತಿಯಲ್ಲೂ ರಾಹುಲ್ ವಯನಾಡಿಗೆ ಹೋಗಿರೋದು ಅದನ್ನ ತಮ್ಮ ಕರ್ತವ್ಯ ಅಂತ ಭಾವಿಸಿರೋದ್ರಿಂದ ಮತ್ತು ಕರ್ತವ್ಯವಾಗಿ ತಾವು ನಿಭಾಯಿಸಬೇಕಿರೋದ್ರ ವಿಚಾರದಲ್ಲಿ ಅವರು ಎಂದೂ ಹಿಂಜರಿದಿಲ್ಲ, ದಿಟ್ಟತನವನ್ನೇ ತೋರಿಸ್ತಾ ಬಂದಿದ್ದಾರೆ. ಅದಾನಿ ವಿರುದ್ಧ ಮಾತಾಡೋಕ್ಕೂ ರಾಹುಲ್ ಎಂದೂ ಹಿಂದೆ ಮುಂದೆ ನೋಡಿದ್ದಿಲ್ಲ. ನಿರಂತರವಾಗಿ ಅದಾನಿ ವಿಚಾರದಲ್ಲಿ ರಾಹುಲ್ ಈ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾನೆ ಬಂದಿದ್ದಾರೆ. ನಿಮ್ಗೆ ಗೊತ್ತಿರಬಹುದು, ಆಮ್ ಆದ್ಮಿ ಪಕ್ಷದ ಸಂಜಯ್ ಸಿಂಗ್ ಅವರನ್ನ ಕೇಸೊಂದರ ನೆಪ ಮಾಡಿ ಜೈಲಿಗೆ ಕಳಿಸಲಾಯಿತು. ಅದಕ್ಕೂ ಮೊದಲು ಅವರು ಯಾಕೆ ಅದಾನಿ ವಿರುದ್ಧ ಇಡಿ ದಾಳಿ ಆಗ್ತಿಲ್ಲ ಅಂತ ಕೇಳಿದ್ರು. ರಾಜಸ್ಥಾನ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದ ಹೊರತಾಗಿಯೂ ಮುಚ್ಚದ ಎರಡು ಗಣಿಗಳನ್ನ ಮೋದಿ ಮಿತ್ರನಿಗೆ ನೀಡಿದ್ದನ್ನು, ಆ ಮೂಲಕ ನ್ಯಾಯಾಲಯದ ಆದೇಶ ಹಾಗೂ ದೇಶದ ಕಾನೂನಿನ ಉಲ್ಲಂಘನೆ ನಡೆದಿರುವುದನ್ನು ಎತ್ತಿ ಹೇಳಿದ್ರು. ಪರಿಣಾಮವಾಗಿ ಅವರು ಜೈಲ್ ಪಾಲಾಗಬೇಕಾಯಿತು. ಮಹುವಾ ಮೊಯ್ತ್ರಾ ಅವರನ್ನ ಯಾವ ನೆಪದಲ್ಲಿ ಸಂಸತ್ತಿನಿಂದ ಅನರ್ಹಗೊಳಿಸಲಾಯಿತು? ಅವರು ಸರ್ಜರಿಗೆ ಒಳಗಾಗಿದ್ದ ದಿನಗಳಲ್ಲಿ ರಾತ್ರೋರಾತ್ರಿ ಅವರ ಸರ್ಕಾರಿ ನಿವಾಸ ತೆರವುಗೊಳಿಸುವಂತೆ ಮಾಡಲಾಯಿತು ಅನ್ನೋದು ನಿಮಗೆ ನೆನಪಿರತ್ತೆ. ಇಲ್ಲೂ ಅವರು ಅದಾನಿ ಕುರಿತು ಸತತವಾಗಿ ಸಂಸತ್ತಿನಲ್ಲಿ ಪ್ರಶ್ನೆ ಕೇಳಿದ್ದೇ ನೆಪವಾಗಿತ್ತು. ಆದರೆ ಹಾಗೆ ಸರ್ಕಾರ ಸಂಸತ್ತಿನಿಂದ ಹೊರಹಾಕಿದ್ರು ಬಂಗಾಳದ ಕೃಷ್ಣಾನಗರದ ಜನತೆ ಮತ್ತೊಮ್ಮೆ ಮಹುವಾ ಅವರನ್ನ ಕೈ ಹಿಡಿದು ಸಂಸತ್ತಿಗೆ ಕಳಿಸಿದ್ರು ಅನ್ನೋದು ಬೇರೆ ಮಾತು. ಹೀಗೆ ಯಾರೆಲ್ಲ ಅದಾನಿ ವಿಚಾರ ಎತ್ತುತ್ತಾರೋ ಅವರ ವಿರುದ್ಧ ಸರ್ಕಾರ ನಿಂತು ಬಿಡತ್ತೆ. ಹಾಗಾಗಿಯೇ ಈಗ ರಾಹುಲ್ ಇಡಿ ತಮ್ಮ ಮನೆ ಬಾಗಿಲಿಗೂ ಬರುವ ತಯಾರಿಯಲ್ಲಿದೆ ಅಂತ ಹೇಳ್ತಿರೋದು. ಬೆಳಗಿನ ಜಾವ ಎರಡರ ನಂತರ ರಾಹುಲ್ ಅಂಥದ್ದೊಂದು ಪೋಸ್ಟ್ ಹಾಕಿದ್ದಾರೆ ಅಂತಂದ್ರೆ ಪರದೆಯ ಹಿಂದೆ ರಾಹುಲ್ ವಿರುದ್ಧವಾಗಿ ಏನೇನೆಲ್ಲ ನಡೀತಿರಬಹುದು? ರಾಹುಲ್ ಅವರ ಒಂದೊಂದು ಮಾತಿಗೂ ತರಗುಡ್ತಿರೋರು ಏನು ರಣತಂತ್ರವನ್ನ ಹೂಡ್ತಿದ್ದಾರೆ? ಮುಂದಿನ ದಿನಗಳಲ್ಲಿ ಏನ್ ನಡೆದೀತು ಕಾದ್ ನೋಡ್ಬೇಕಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.